ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಮೊನ್ನೆ ಸಂಕ್ರಾಂತಿಗೆ ಯಾರೆಲ್ಲ ಮಕ್ಕಳಿಗೆ ಕರಿ ಎರೆದಿಲ್ಲ, ಅಂದರೆ ಫಲ ಎರೆಯೋದಂತೀವಿ, ಆ ಫಲ ಯಾರು ಎರೆದಿಲ್ಲ ನೋಡ್ರಿ, ಅವರು ನಾಳೆ ಬರುವಂಥ Rathasaptami ದಿವಸ ಈ ಒಂದು ಫಲ ಎರೆಯೋದನ್ನು ಮಾಡ್ಬೋದು. 5 ವರ್ಷದ ಒಳಗಿನ ಮಕ್ಕಳಿಗೆ ಮಾಡ್ತಾರೆ, 5 ವರ್ಷದವರೆಗೂ ಮಾಡ್ತಾರೆ. 5 ವರ್ಷ ಮಾಡಿ ಮುಗಿಸ್ತಾರೆ. ಮಕ್ಕಳಿಗೆ ಎಲ್ಲ ರೀತಿಯಿಂದನೂ ಏನೂ ತೊಂದರೆ ಆಗದೆ ಇರಲಿ, ಆರೋಗ್ಯ ಒಳ್ಳೆಯ ಇದರಿಂದ ಇರಲಿ ಅಂತ ಹೇಳಿ ಈ ಒಂದು ಹಣ್ಣು ಎರೆಯೋದನ್ನು ಮಾಡ್ತಾರೆ. ಮತ್ತು ಈ ಒಂದು ಹಣ್ಣು ಎರೆಯೋದು ಯಾವ ಥರ ಮತ್ತು ಅದರ ಒಂದು ಏನೇನು ತೊಗೋಬೇಕು, ಯಾವ ದಿವಸ ಅನ್ನೋದನ್ನು ಹೇಳ್ತೀನಿ ನೋಡಿರಿ. ಈ ಸಂಕ್ರಾಂತಿ ದಿವಸ ಯಾರೆಲ್ಲ ಮಾಡಿಲ್ಲ ಅವರು Rathasaptami ದಿವಸ ಮಾಡ್ಕೋಬೋದು ಸಂಜೆ ಟೈಮಲ್ಲಿ. ಅದನ್ನು ಯಾವ ಥರ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿರಿ. 1 ವರ್ಷದ ಒಳಗಿನ ಮಕ್ಕಳಿಗೂ ಕೂಡ ಮಾಡ್ಬೋದು, ಮತ್ತು 5 ವರ್ಷದ ತನಕ ಮಾಡ್ಬೋದು. 5 ವರ್ಷದವರೆಗೂ ಮಾಡಿ ಆ ನಂತರ ಮುಗಿಸುವಂಥದ್ದು ನೋಡಿರಿ. ಇದು ಏನಂತಂದ್ರೆ ಮುತ್ತೈದೆಯರನ್ನ ಕರೆದು ಮನೆ ಹತ್ರ ಇರೋ ಮಕ್ಕಳನ್ನು ಕೂಡ ಕರಿಬೇಕು, ಕರೆದು ಮಾಡುವಂಥದ್ದು ವಿಶೇಷವಾಗಿ ಮಾಡ್ತಾರೆ. ಕರಿ ಎರೆಯೋದು, ಹಣ್ಣು ಎರೆಯೋದು ಅಂತ ಕೂಡ ಕರೀತಾರೆ. ಈ ಒಂದು ಸಂಕ್ರಾಂತಿ ಟೈಮಲ್ಲಿ ನೋಡ್ರಿ, ಏನಂದರೆ ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ಪ್ರಯಾಣವನ್ನು ಬೆಳೆಸ್ತಾನೆ. ಹಾಗಾಗಿ ಭಾಳ ಒಂದು ಉತ್ತರಾಯಣ ಪ್ರಾರಂಭ ಆಗುತ್ತೆ, ಒಂದು ಮಹತ್ತರ ಕಾಲ ಅಂತಲೇ ಹೇಳ್ಬೋದು. ಯಾರೂ ಪದ್ಧತಿ ಇಲ್ಲ ಅನ್ನೋರು ಏನಿಲ್ಲ, ಮಾಡ್ಬೋದು ಎಲ್ಲರೂ ಕೂಡ ಇದನ್ನು ಚಿಕ್ಕ ಮಕ್ಕಳಿಗೆ. ಈ ಥರ ಏನು ಅನ್ನೋದನ್ನು ಮುಂದೆ ಹೇಳ್ತಾ ಹೋಗ್ತೀವಿ ನೋಡ್ರಿ. ಇದರ ಒಂದು ಆಚರಣೆ ಹೇಗೆ ಅನ್ನೋದನ್ನು ನೋಡೋದಾದ್ರೆ, ಮಗುವಿಗೆ ಏನಂತಂದ್ರೆ ಹೊಸ ಬಟ್ಟೆಯನ್ನು ತೊಡಿಸಿ, ಆ ದಿವಸ ಏನಂದ್ರೆ ಕೆಲವು ಕಡೆ ಕಪ್ಪು ಬಣ್ಣ ಆಚರಣೆ ಐತಿ, ಇನ್ನು ಕೆಲವು ಕಡೆ ಇಲ್ಲ. ನಿಮ್ಮ ಇದು ಯಾವ ಥರ ಇದೆ ನೋಡ್ರಿ ಆ ಥರ ಮಗುವಿಗೆ ಒಟ್ಟಿನಲ್ಲಿ ಹೊಸ ಬಟ್ಟೆಯನ್ನು ತೊಡಿಸೋದು. ಯಾಕೆ ಕಪ್ಪು ಅಂತಂದ್ರೆ ವೈಜ್ಞಾನಿಕವಾಗಿ ಹೆಚ್ಚಾಗಿ ಏನಂದ್ರೆ ಶಾಖವನ್ನು ಹೀರ್ಕೊಳ್ಳೋದ್ರಿಂದ ಕಪ್ಪು ಬಣ್ಣಕ್ಕೆ ಪ್ರಿಫರೆನ್ಸ್ ಕೊಡ್ತಾರೆ. ಮತ್ತು ಕೆಲವರು ಕಪ್ಪು ಬಣ್ಣ ಪ್ರಿಫರೆನ್ಸ್ ಕೊಡಲ್ಲ, ಅಂಥವ್ರಿಗೇನು ಬೇಡ. ಈ ದಿವಸ ನೋಡ್ರಿ, ಗಂಡು ಮಕ್ಕಳಿದ್ರೆ ಕೃಷ್ಣನಂಗೆ ಕಿರೀಟ ಮತ್ತು ಹಾರ, ಬಾಜುಬಂದ ಮತ್ತು ಕಡಗ, ಕೊಳಲು ಎಲ್ಲವನ್ನು ಕುಸ್ರಳ್ಳು ಅಂತಾರೆ ನೋಡ್ರಿ, ಕುಸ್ರಳ್ಳಿಂದ ಮಾಡಿ ಅದನ್ನು ಸೊಂಟಪಟ್ಟಿ ಅದೆಲ್ಲ ಹಾಕ್ತಾರೆ. ಮತ್ತು ಹೆಣ್ಮಗು ಆದರೆ ಬಳೆ ಮತ್ತು ಬೈತಲೆ ಬೊಟ್ಟು, ಕಿವಿ ಓಲೆಗಳಿಂದ ಮಕ್ಕಳಿಗೆಲ್ಲ ಅಲಂಕಾರ ಮಾಡಿ, ಮನೆಯಲ್ಲೇ ಅಲಂಕಾರ ಮಾಡಿ ಅವ್ರು ರೆಡಿನೂ ಸಿಗ್ತಾವೆ. ಕೆಲವರು ಆ ಥರನೂ ಹಾಕ್ತಾರೆ, ಇನ್ನು ಕೆಲವ್ರು ನಾರ್ಮಲಾಗಿ ರೆಡಿನೂ ಮಾಡ್ಕೋಬೋದು. ಇಂಪಾರ್ಟೆಂಟ್ ಏನು ಅನ್ನೋದನ್ನು ಹೇಳೋಣ, ನೋಡೋಣ. ಮತ್ತು ಈ ಥರ ಎಲ್ಲ ಹಾಕಿ ಮಕ್ಕಳಿಗೆ ರೆಡಿ ಮಾಡೋದು, ಒಂದು ಮಣೆ ಮೇಲೆ ಕೂರಿಸ್ಬಿಟ್ಟು ಮಾಡುವಂಥದ್ದು ನೋಡಿರಿ. ಪಕ್ಕದಲ್ಲಿರುವಂಥ ಒಂದು 5 ಜನ ಮುತ್ತೈದೆಯರನ್ನ ಕರೆದು, ಮತ್ತು ಸೇರು ಅಂತೀವಿ ನೋಡಿರಿ, ಸೇರು, ಪಾವು, ಇಲ್ಲಾಂದರೆ ಬೆಳ್ಳಿ ಚೊಂಬು, ಇಲ್ಲಾಂದರೆ ಬೆಳ್ಳಿ ಬಟ್ಲ ಯಾವುದಿರುತ್ತೋ ಅದು, ಇಲ್ಲಾಂದರೆ ಸೇರು ಪಾವು ಅದು ಇದ್ದರೂ ಓಕೆ. ಅದರಿಂದ ಮಾಡ್ಬೇಕು ಇದನ್ನ. ಕಡಲೆಪುರಿ ಅಂತೀವಲ್ಲ, ಕಡಲೆಪುರಿ ತೊಗೋಬೇಕು. ಮತ್ತು ಇದು ಸುಲಿಗಾಯಿ ಅಂತಾರೆ ನೋಡಿರಿ ಅದನ್ನು, ಮತ್ತು ಕಾಶಿ ಬಾರೆಹಣ್ಣು, ಮತ್ತು ಏನಂದ್ರೆ ಹಸಿ ನಾವು ಬಾರಿ ಹಣ್ಣು ಅಂತೀವಿ, ನೀವು ಎಲ್ಚಿ ಹಣ್ಣು ಅಂತ ಅಂತಾರೆ ಅನ್ಸುತ್ತೆ. ಒಂದು ಹಣ್ಣು ಮತ್ತು ಕಬ್ಬು, ಇವು ಇಂಪಾರ್ಟೆಂಟ್ ಏನಂದ್ರೆ ಕಬ್ಬು, ಬಾರಿ ಹಣ್ಣು ಜೊತೆಗೆ ಬೇರೆ ಥರ ಹಣ್ಣುಗಳು ಸಿಕ್ಕರೆ ಚಲೋ. 9 ಥರ, 5 ಥರ ಈ ಥರ ಮಾಡ್ಕೊಳ್ಳೋದು. ಇಲ್ಲಾಂದರೆ ಕೆಲವ್ರು ತಟ್ಟೆ ಜೋಡಿಸ್ತಾರೆ, 5 ತಟ್ಟೆ ಮಾಡ್ತಾರೆ. ಒಂದ್ರಲ್ಲಿ ಕಬ್ಬಿನ ಪೀಸು ಮತ್ತು ಇನ್ನೊಂದ್ರಲ್ಲಿ ಹಣ್ಣು, ಒಂದ್ರಲ್ಲಿ ಕಾಯಿನು, ಅದ್ರೊಳಗೆ ಬೆಳ್ಳಿ ಬಂಗಾರನೂ ಹಾಕಬೇಕು. ಈ ಥರ ಒಂದು ಮಾಡ್ತಾರೆ ನೋಡಿರಿ. ನಾವೆಲ್ಲ ಅದ್ರೊಳಗೆ ಮಿಕ್ಸ್ ಮಾಡಿ ಮಾಡ್ತೀವಿ ನಮ್ಮ ಮನೆಯೊಳಗೆ. ನಮ್ಮ ಅಕ್ಕ ನನಗೆ ಹೇಳ್ಕೊಟ್ಟಾಳೆ ಇದನ್ನು, ಈ ಥರ ಮಾಡೋದನ್ನು ನಮ್ಮ ಮನೇಲಿ ನಮ್ಮ ಅಕ್ಕ ಹೇಳ್ಕೊಟ್ಟಾಳೆ. ಈ ಥರ ನಾವು Rathasaptami ದಿವಸನ ಮಾಡೋದು ನಮ್ಮ ಮನೆಯೊಳಗೆ. ನಾವು ಹುಡುಗರಿಗೆಲ್ಲ ಹಾಗೆ ಮಾಡೀವಿ. ಮತ್ತು ಏನಂತಂದ್ರೆ ಈ ಥರ ನೋಡಿರಿ, ಆ ಸೇರೊಳಗೆ ಅದನ್ನೆಲ್ಲ ಹಾಕೋಬೇಕಾಗತ್ತೆ. ಅದನ್ನ ಹೆಂಗಂತ ಹೇಳ್ತೀನಿ. ಮೊದಲು ಒಂದು ಬುಟ್ಟಿ ಒಳಗೆ ಕಡಲೆಪುರಿ ಹಾಕೋಬೇಕು. ಆ ನಂತರ ಅದರೊಳಗೆ ಹೆಚ್ಚಿರುವಂಥ ಕಬ್ಬು ಮತ್ತು ಹಣ್ಣು, ನೀವು ಎಷ್ಟು ಥರ ಹಣ್ಣು ಹಾಕ್ಕೊಂತೀರಿ ಅಷ್ಟು ತನಕ. ಅದಕ್ಕೆ ಕಂಪಲ್ಸರಿ ಅಂದ್ರೆ ಕಬ್ಬು ಮತ್ತು ಬಾರಿ ಹಣ್ಣು ಇರಬೇಕು. ತಲೆ ಮೇಲೆ ಬೀಳೋದ್ರಿಂದ ಏನಂತಂದ್ರೆ ಮಕ್ಕಳಿಗೆ ಒಂಥರ ಎನರ್ಜಿ ಬರುತ್ತೆ ಅಂತ ಹೇಳ್ತಾರೆ ನೋಡಿರಿ. ಮತ್ತು ಇದನ್ನು ಅದ್ರೊಳಗೆ ಹಾಕಬೇಕು. ಬಾರಿ ಹಣ್ಣು ಮತ್ತು ಬೇರೆ ಬೇರೆ ಹಣ್ಣು ಕಟ್ ಮಾಡಿ ಹಾಕ್ಕೋಬೇಕು, ಕಾಯಿನ್ಸ್ ಹಾಕ್ಕೋಬೇಕು. ಆಮೇಲೆ ಹವಳ, ಮತ್ತು ಒಂದು ಮುತ್ತು, ಮತ್ತು ಅದ್ರ ಜೊತೆಗೆ ಬಂಗಾರದ್ದು ಚೂರು, ಇದಿಷ್ಟು ಹಾಕ್ಕೋಬೇಕು. ಹಾಕ್ಕೊಂಡು ಅಂದ್ರೆ ಅದನ್ನೊಂದು ಅವು ಚಿಕ್ಕ ಚಿಕ್ಕ ಅವಲ್ಲ ಸಿಗಂಗಿಲ್ಲ. ಮತ್ತು ಅದ್ರ ಜೊತೆ ಸ್ಟ್ರಾಬೆರಿ ಜೆಲ್ಲಿ ಬರ್ತಾವೆ ನೋಡ್ರಿ ಈಗ, ಅದನ್ನು ಹಾಕಿರ್ತೀವಿ ನಾವು. ಯಾಕಂದ್ರೆ ಈಗ ಬೆಂಡು ಬತ್ತಾಸ ಸಿಗೋದು ಕಮ್ಮಿ, ಮೊದಲೆಲ್ಲ ಬೆಂಡು ಬತ್ತಾಸ ಹಾಕೋರು. ಅದಕ್ಕೆ ಇದಿಷ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಆ ಬೆಳ್ಳಿ ಬಂಗಾರ ಚೂರು ಏನು ಅಂತೀನಲ್ಲ, ಅದೊಂದು ಚಿಕ್ಕ ಪ್ಯಾಕೆಟ್ನಾಗ ಹಾಕ್ಕೊಂಡ್ರೆ ನಡಿತೈತಿ. ಇಲ್ಲ ಡೈರೆಕ್ಟಾಗಿ ಆದ್ರೂ ನೀವು ಹಾಕೋಬೋದು, ಕಾಯಿನ್ಸ್ ಹಾಕೋಬೇಕು. ಇವಿಷ್ಟು ಹಾಕಿ ಮಿಕ್ಸ್ ಮಾಡಿಕೊಂಡು, ಮಿಕ್ಸ್ ಮಾಡಿ ಏನು ಮಾಡ್ಬೇಕಂದ್ರೆ ತಲೆ ಮೇಲೆ ಸುರಿಬೇಕು. ಅಂದ್ರೆ ನೀವು ಬೆಳ್ಳಿ ಚೊಂಬರಾಗಲಿ ಏನಾರಾಗಲಿ ಅದ್ರಾಗಿಂದ ತೊಗೊಂಡು ತೊಗೊಂಡು ತಲೆ ಮೇಲೆ ಹಾಕಬೇಕು. ಮುತ್ತೈದೆಯರನ್ನ ಕರೆದು ಆ ನಂತರ ಆರತಿಯನ್ನು ಮಾಡಬೇಕು. ಆರತಿ ಮಾಡಿ ಕೊನೆಗೆ ಮಗುವಿಗೆ ಏನಂತಂದ್ರೆ ದೃಷ್ಟಿಯನ್ನು ನಿವಾರಿಸೋದು. ಇದಿಷ್ಟನ್ನು ಮಾಡಬೇಕು. ಮತ್ತು ಬಂದ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಡ್ರಿ. ಇದು ಇಷ್ಟು ಮಾಡುವಂಥದ್ದು ನೋಡಿರಿ. ಹಿಂದೆ ನಾನು ಒಂದು ಒಬ್ಬರು ಕೇಳಿದ್ರು, ಶಿಲ್ಪ ಅನ್ನೋರು ಕೇಳಿದರು, ಎಷ್ಟು ವರ್ಷದ ಮಕ್ಳಿಗೆ ಮಾಡಬೇಕು ಮತ್ತು ಯಾವಾಗ ಮಾಡಬೇಕು ಅಂತ ಕೇಳಿದರು. ಮೊನ್ನೆ ಅವರು ಒಂದು ಮೆಸೇಜನ್ನು ಹಾಕಿದ್ರು ನನಗೆ. ಅದಕ್ಕೆ 1ರಿಂದ 5 ವರ್ಷದವರೆಗಿನ ಮಕ್ಕಳಿಗೆ ಮಾಡ್ಬೋದು. ಮತ್ತು ಸಾಯಂಕಾಲ ಟೈಮಲ್ಲಿ ಮಾಡಿರಿ.
ಅಂಗಳದಲ್ಲಿ ಸೂರ್ಯದೇವರ ರಥದ ಒಂದು ರಂಗೋಲಿ ಹಾಕಿ.
ಮಕ್ಕಳ ಆಯುಷ್ಯ ಮತ್ತು ಗಟ್ಟಿ ಇರುತ್ತೆ ಈ ಥರ ಮಾಡೋದ್ರಿಂದ. ಮತ್ತು ಮಕ್ಕಳಿಗೆ ಯಾವುದೇ ರೀತಿಯ ಕಂಟಕಗಳು ಬಾರದೇ ಇರಲಿ ಅಂತ ಈ ಒಂದು ಆಚರಣೆಯನ್ನು ಮಾಡ್ತಾರೆ ನೋಡಿರಿ. ಮನೆ ಹತ್ರ ಇರುವಂಥ ಮಕ್ಕಳನ್ನು ಕರಿಬೇಕು, ಮತ್ತು ಮುತ್ತೈದೆಯರನ್ನ ಕರಿಬೇಕು. ಈಗ ನಾವೇನು ಕಾಯಿನು ಮತ್ತು ಎಲ್ಲ ಹಾಕಿರ್ತೀವಿ ನೋಡಿರಿ ತಲೆ ಮೇಲಿಂದ, ಆ ಕಾಯಿನು ಮತ್ತು ಅದರೊಳಗಿರುವಂಥ ಚಾಕ್ಲೇಟ್ಸ್ ಎಲ್ಲ ಮಕ್ಕಳು ತೊಗೊಂಡು ತಿನ್ಬೋದು. ಮತ್ತು ಇನ್ನು ಮಿಕ್ಕಿರೋ ಪೂರಿ ಅದನ್ನೆಲ್ಲ ಏನು ಮಾಡೋದಂತಂದರೆ ನಾವು ಹಸುಗೆ ಆ ಥರ ಕೊಡ್ತೀವಿ.
ಅಲ್ಲಿ ಇಲ್ಲಿ ಚೆಲ್ಲಾಡಬಾರ್ದು. ಹಾಗಾಗಿ ಇದಿಷ್ಟೇ ನೋಡ್ರಿ ಫ್ರೆಂಡ್ಸ್ ಹಣ್ಣು ಎರೆಯುವಂತಹ ಮಾಹಿತಿ ಮಕ್ಕಳಿಗೆ Rathasaptami ದಿವಸ. ನಾಳೆ ಇಲ್ಲ ನಾಡಿದ್ದಿದೆ Rathasaptami, ಆ ದಿವಸ ಮಾಡ್ಬೋದು. ಮಕ್ಕಳ ಒಂದು ಆಯುರಾರೋಗ್ಯಕ್ಕಾಗಿ ಮಾಡುವಂಥದ್ದು. ಪದ್ಧತಿ ಇಲ್ಲ ಅಂತ ಏನಿಲ್ಲ, ಪದ್ಧತಿ ಇಲ್ಲ ಅನ್ನೋರು ಕೂಡ ಮಾಡ್ಬೋದು. ಇದ್ರೇ ಮಾಡ್ಬೇಕಂತೇನಿಲ್ಲ, ಎಲ್ಲರೂ ಮಾಡ್ಬೋದು. ಇದನ್ನು ಮಾಡಿ ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಹಾಕಿರಿ, ನಾನು ರಿಪ್ಲೈ ಕೊಡ್ತೀನಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಲೈಕ್ ಕೊಡ್ತಾ ಇಲ್ಲ ಯಾರೂ, ಲೈಕ್ ಕೊಡಿ ಮತ್ತು ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಎಲ್ಲರಿಗೂ ಧನ್ಯವಾದಗಳು.